ನಾನಾ ತರದ ಜನಗಳಿಗೆ ನಾನಾ ತರದ ನೀರು ಕುಡಿಸಿರೋ ಸಿಡಿಗುಂಡು ಈ ಸಾಂಗ್ಲಿಯಾನ.
ನನ್ನ ಆಸ್ತಿ ಅಂತ ಇರೋದು ಒಂದ್ ಸೂಟ್ ಕೇಸು, ನಾಲ್ಕು ಜೊತೆ ಬಟ್ಟೆಗಳು.
Show me one single black spot in my career. Show me, sir.
ನಿಮ್ಮ ಗೆಳೆಯರು ತೀರ್ಕೊಂಡಂತ. ಯಾವ ಗೆಳೆಯರಪ್ಪ? ಶಂಕರ್ನಾಗು ತೀರ್ಕೊಂಡ. ಹೌದಾ? ನಾನು ನಂಬಲಿಕ್ಕಾಗಿಲ್ಲ. ಟಾಯ್ಲೆಟ್ ಹೋಗಿ ಫುಲ್ ನೀರು ಆನ್ ಮಾಡಿ ಅತ್ತಿದ್ದೇನೆ. ನಮ್ಮ ಯಾವ ಸಂಬಂಧಿಕರು ಸತ್ತಾಗಲೂ ನಾನು ಅಳಲಿಲ್ಲ.
ಅನಾಥ ಮಗುವಾದೆ ನಾನು.
ನನಗೆ ರಪ್ಪ ಅಂತ ಇರ್ಬಿಡ್ತು. ಸಿಟ್ಟು ಬರಬೇಕಾದ್ದು ಈ ಟೈಮ್ನಲ್ಲಿ ಅಂತ ಎದ್ದು ನಿಂತು, ನಾನು ಜರ್ನಲಿಸ್ಟ್, ಪ್ರೊಡ್ಯೂಸರ್ ಕರೆಸಿದ್ದಾರೆ, ನಾನು ಇಲ್ಲಿ ಬಂದಿದ್ದೀನಿ, ನಿಂದೇನು ನಿಂದೇನು, ಯಾರೋ ರಮ್ಯ, ಯಾರೋ ಇನ್ನೊಬ್ಬರು, ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ? ಇಲ್ಲೊಂದು ಟೀಮ್ ಇದೆ ಸರ್, ನೀವು ಇಷ್ಟು ಲಕ್ಷ ಕೊಟ್ಟರೆ ನಾವು ಎಲ್ಲ ಪೇಪರ್ನಲ್ಲಿ ಬರುವಾಗೆ ನೋಡ್ಕೊಳ್ತೀವಿ ಅಂತ. 10 ಲಕ್ಷ ಒಂದು ಫಿಲ್ಮಿಗೆ ಪ್ರಮೋಷನ್ಗೆ 10 ಪೇಪರ್. ಈಗಿನ ಜರ್ನಲಿಸ್ಟ್ಗಳಿದ್ದಾರಲ್ಲ, ಯಾವ ಕಾರ್ನಲ್ಲಿ ಬರ್ತಾರೆ ನೀವೇ ನೋಡಿ. ಒಂದು ಪ್ರೆಸ್ ಮೀಟಿಗೆ ಹೋಗಿ ಮನೆ ಕಟ್ಕೊಂಡಿದ್ದಾರೆ, ಬಂಗ್ಲಾ, ಹೇಗೆ
ಜಿನು ಜಿನುಗೋ ಜೇನಾಹನಿ.
ಬೇಕಾದಲ್ಲಿ ಮಾತ್ರ ಸಿಟ್ಟು ಬರುತ್ತೆ. ಆ ಸಿಟ್ಟು ಬರೋ ಕರೋನಾ ಹಿನ್ನೆಲೆಯಲ್ಲಿ ಒಂದು ರಮ್ಯ ಪ್ರಕರಣವೂ ಇದೆ. ದೊಡ್ಡ ಇಶ್ಯೂ, ದೊಡ್ಡ ಇಶ್ಯೂ, ಒಂದು ಇಡೀ ದಿವಸದ ಚಾನೆಲ್ಗಳಿಗೆ ಸುಗ್ಗಿ ಅದು. ಜೊತೆ ಜೊತೆಯಲ್ಲಿ ಸಿನಿಮಾ.
ಗುಣವಂತ ನೀನೆಂದು ನನ್ನ ಸ್ವಂತ.
ಅಶ್ವಿನಿ ರಾಮ್ಪ್ರಸಾದ್ ಪ್ರೊಡ್ಯೂಸರ್ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಿದರು. ಎಲ್ಲ ಫೋನ್ ಒಂದು 50-60 ಜನ ಹೋಗಿದ್ವಿ. ಪ್ರೆಸ್ ಮೀಟ್ ಸ್ಟಾರ್ಟ್ ಆಗ್ತಾ ಇಲ್ಲ. 1 ಗಂಟೆ ಆಯಿತು, 2 ಗಂಟೆ ಆಯಿತು, 3 ಗಂಟೆ ನಾವು ಕಾದ್ವಿ ಅಲ್ಲಿ. ಪ್ರೆಸ್ ಮೀಟ್ ಸ್ಟಾರ್ಟ್ ಯಾಕೆ? ಇಲ್ಲ, ರಮ್ಯ ಬರ್ತಾ ಇದ್ದು, ಆನ್ the way Ramya ಬರ್ತಾ ಇದ್ದಾರೆ ಅಂತ. ಅರೆ ರಮ್ಯ ನೀವು ಶುರು ಮಾಡಿ, ರಮ್ಯ ಸೇರ್ಕೊಡ್ತಾರೆ ಅಂತ. ಇಲ್ಲ ಇಲ್ಲ, ಅವ್ರು ಬರಲಿ, ಹಣ ಹಣ ಬರಲಿ, ನೀವು ಶುರು ಮಾಡಿ ಪ್ರೆಸ್ ಮೀಟ್. ನನಗೆ ಗೊತ್ತಿಲ್ಲ ಶುರು ಮಾಡಬೇಕು ಅಂದ್ರೆ ಅಷ್ಟರಲ್ಲಿ ಬಂದ್ಬಿಟ್ರು. ಅವರ ಅದೃಷ್ಟ. ಬಂದು ಎದುರು ನಿಂತು ಮಾತಾಡಿಕೊಟ್ರು ಸಿನಿಮಾದ ಬಗ್ಗೆ. ಸ್ಟಾಪ್ ಅಂತ ಹೇಳಿದೆ. ಸ್ಟಾಪ್. 3 ಗಂಟೆ 60 ಜನ ಜರ್ನಲಿಸ್ಟ್ಗಳ ಟೈಮನ್ನು ಹಾಳು ಮಾಡಿದ್ದೀನಿ ನೀನು. ನಿನಗೆ ಬೇಕಾಗಿ, ಏಕವಚನ, ನಿನಗೆ ಬೇಕಾಗಿ ನಾವು ಇಷ್ಟು ಜನ ಕಾದಿದ್ದೀವಿ, ಫಸ್ಟ್ ಕ್ಷಮೆ ಕೇಳು, ಆಮೇಲೆ ನೀನು ಏನು ಸಿನಿಮಾದ ಬಗ್ಗೆ ಏನು ಬೇಕಿದ್ರೆ ಹೇಳು ಅಂತ ಹೇಳಿದೆ. ಆಗಲ್ಲ, ನಾನು ಯಾಕೆ ಕ್ಷಮೆ ಕೇಳಬೇಕು, ಪ್ರೊಡ್ಯೂಸರ್ ಕೇಳಲಿ. ಪ್ರೊಡ್ಯೂಸರ್ ಯಾಕೆ ಮಕ್ಕಳು, ಪ್ರೊಡ್ಯೂಸರ್ ಕೇಳುವಂಥ ಕ್ಷಮೆ ಕೇಳುವಂಥದ್ದು ಏನೂ ಮಾಡಿಲ್ಲ, ನೀನು ಲೇಟಾಗಿ ಬಂದಿದ್ದೆ, ನಮ್ಮ ಸಮಯನ ಹಾಳು ಮಾಡಿದ್ದೆ, ಅದಕ್ಕೆ ಕ್ಷಮೆ ಕೇಳು ಅಂತೇಳಿ. ಅಷ್ಟು ಸಿಂಪಲ್, ಬೇರೆ ಏನೂ ಇಲ್ಲ. ನೀನು ಒಂದು I am sorry, ಅದು ಲೇಟ್ ಅಷ್ಟೇ ಕೇಳಿದ್ರೆ ಸಾಕು ಅಂತೇಳಿ.
ಲೇಟಾಗಾಯ್ತು.
ಕೇಳಲಿಕ್ಕೆ ರೆಡಿ ಇಲ್ಲ. ನೀವು ಯಾಕೆ ಬಂದಿರಿ ನಾನು ಅದು ಕೇಳ್ತಾರೆ. ನನಗೆ ರಪ್ಪ ಅಂತ ಇರ್ಬಿಡ್ತು. ಸಿಟ್ಟು ಬರಬೇಕಾದ್ದು ಈ ಟೈಮ್ನಲ್ಲಿ ಅಂತೇಳಿ ಎದ್ದು ನಿಂತು, ನಾನು ಜರ್ನಲಿಸ್ಟ್, ಪ್ರೊಡ್ಯೂಸರ್ ಕರೆಸಿದ್ದಾರೆ, ನಾನು ಇಲ್ಲಿ ಬಂದಿದ್ದೀನಿ, ನಿಂದೇನು ನಿಂದೇನು, ನಾನು ಬಾಯ್ಕಾಟ್ ಮಾಡ್ತೇನೆ ಅಂತ ಎದ್ದು ಹೋದೆ. ಪ್ರೊಡ್ಯೂಸರ್ ಹೋಗ್ಕೊಂಬದ್ದು, ಕೋಟಿಗಟ್ಟಲೆ ಹಾಕಿದ್ದಾನಣ್ಣ, ದಯವಿಟ್ಟು ದಯವಿಟ್ಟು ಏನಾದರೂ ಇದು ಮಾಡಿ ಬನ್ನಿ ವಾಪಸ್ ಅಂತೇಳಿ. ಇಲ್ಲ, ಬರಲಿಕ್ಕೆ ಆಗಲ್ಲ, ನೀವು ಪರ್ಯಾಯವಾಗಿ ಒಂದು ಬೇರೆ ಪ್ರೆಸ್ ಮೀಟ್ ಅರೇಂಜ್ ಮಾಡಿ, ಬೇರೆ ಪ್ರೆಸ್ ಮೀಟ್ ಅರೇಂಜ್ ಮಾಡಿದರೆ ನಾವು ಬರ್ತೀವಿ, ಬಟ್ ಆ ಪ್ರೆಸ್ ಮೀಟಿಗೆ ರಮ್ಯ ಇರಬಾರ್ದು, ಇದು ಕಂಡೀಷನ್. ಮಾಡ್ತಾನಣ್ಣ ಮಾಡ್ತಾಣ. ಇದು ರಾಮ್ಪ್ರಸಾದ್ ನಡುಗ್ತಾ ಇದ್ದ ಸರ್, ಪಾಪ ದುಡ್ಡು ಹಾಕಿದ್ದಾನೆ. ಆಯಿತು, ಪ್ರೆಸ್ ಮೀಟ್ ಮಾಡಿದ್ದು, ರಮ್ಯಾ ಬರಲಿಲ್ಲ. ಪ್ರೆಸ್ ಮೀಟ್ ಬಿಟ್ಟು ಕಾರು ಇಟ್ಕೊಂಡು ಹೊರಟಿದ್ದೀನಿ, ಕಾಲುಗಳು ಕಾಲುಗಳು ನನಗೆ ಎಲ್ಲ ಚಾನಲ್ಗಳಿಂದ. ಅಷ್ಟರಲ್ಲೇ ಅದು ವೈರಲ್.
ವೈರಲ್.
ವೈರಲ್ ಅಂದರೆ ಇಡೀ ದಿವಸ ಸುದ್ದಿ. ಸರ್ ನೀವು ಬರ್ಬೇಕಿಲ್ಲ ಡಿಸ್ಕಷನ್. ಏಯ್ ಎಂಥ ಡಿಸ್ಕಷನ್, ಅದ್ರ ಬಗ್ಗೆ ಎಂಥ ಡಿಸ್ಕಷನ್ ಮಾಡಲಿಕ್ಕಿದೆ? ಅಲ್ಲಿ ಬಂದು ಟೇಬಲ್ನಾಗ ಕೂತ್ಕೊಂಡು ಕ್ಯಾಮರಾ ಮುಂದೆ ನಾನು ಏನಾರು ಮಾತಾಡಬೇಕಾ? ಸಾಧ್ಯನೇ ಇಲ್ಲ.
ನನ್ನ ಪುಸ್ತಕದ ಬಗ್ಗೆ ಮಾತಾಡೋದಿದ್ರೆ ಅಂತೇಳಿ ಹೇಳಿ ನಾನು ಬರ್ತೀನಿ. ನನ್ನ ಪುಸ್ತಕಗಳ ಬಗ್ಗೆ ಯಾರೋ ರಮ್ಯ, ಯಾರೋ ಇನ್ನೊಬ್ಬರು, ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ ಅಂತ ಅಂದರು. ಇಲ್ಲ ಸರ್, ನೀವು ಅಲ್ಲಿ ಕೂತ್ಕೊಂಡೆಲ್ಲ ಮಾತಾಡಿ, ಕಾರ್ ಸ್ವಲ್ಪ ಆಚೆ ಇಡಿ ಅಂತ ಹೇಳಿ. ಕಾರ್ನಲ್ಲಿ ಹೋಗ್ತಾನೆ ಅಂತ ಹೇಳಿದ್ದೆ, ಕಾರ್ ಸೈಡ್ನಲ್ಲಿಟ್ಟು ಮಾತಾಡೋದು. ಹೀಗೆ ಆಯಿತು, ಹೀಗೆ ಆಯಿತು, ನನ್ನ ಬಾಯಿಂದ ಬರಬೇಕು. ಅದು ಲೈವ್ ಟೆಲಿಕಾಸ್ಟ್, ನಂಗೆ ಗೊತ್ತಿಲ್ಲ ಏನಾಗ್ತಾಯಿದೆ ಅಂತ. ಲೈವ್ ಎಲ್ಲ ಚಾನಲ್ನಲ್ಲಿ ಲೈವ್ ಟೆಲಿಕಾಸ್ಟ್. ಮುರಿದು ಬಿತ್ತು ಸಂಬಂಧ ನಂದು ರಮ್ಯಂದು ಆ ಸಂಬಂಧ. ಅಲ್ಲಿ ಅಲ್ಲಿ ಸಿನಿಮಾ ನಮ್ಮ ಪತ್ರಕರ್ತ ಒಂದೊಂದೇ ಕುಟುಂಬ ಇದೆಲ್ಲ ಹೇಳ್ತೀವಿ, ಅದೆಲ್ಲ ಬರೇ ಬುರುಡೆ, ಅದೆಲ್ಲ ಮಾತುಗಳ ಸುಮ್ಮನೆ. ಸೊ ಒಂದೇ ಕುಟುಂಬ ಅದು ಅಂತೇಳಿ ಅವ್ರು ಮಾಡೋ ಕೆಲವು ರಮ್ಯನ ವಿಷಯ ಬಿಟ್ಟು ಬೇರೆಲ್ಲ ಮಾಡೋದನ್ನು ನೋಡಿದರೆ ಅನಾಹುತ ಆಗಿದೆ, ಆಗ್ತಾ ಇದೆ ಈಗಲೂ.
ಹ್ಞೂ
ಸೊ ನಾನೊಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಬಂದೆ. ಪರಶಿವಪ್ಪ, ಹಾಂ, ಇದೇ ಶಂಕರ್ನಾಗ್, ನೆನಪಿನ ಅಂಗಡಿ ಶಂಕರ್ನಾಗ್ ಪುಸ್ತಕ ಅವರೇ ರೆಡಿ ಮಾಡಲಿಕ್ಕೆ ಹೇಳಿದ್ರು.
ಸ್ನೇಹ.
ನಾನು ಮಾಡಿದೆ. ರಿಲೀಸ್ ಮಾಡೋದು ಯಾರತ್ರ ಅಂತ ನಾನು ಕೇಳಿದೆ. ರಮ್ಯ ಅಂತ ಹೇಳಿದರೆ ಅವರಿಗೆ ಇದೆ ಹಿನ್ನೆಲೆಲ್ಲ ಗೊತ್ತಿಲ್ಲ, ಹಿನ್ನೆಲೆ ಗೊತ್ತಿಲ್ಲ ಅವರಿಗೆ. ಸಾರ್ ರಮ್ಯಾನ, ನಾನು ಅವ್ರಿಗೆ ಏನೋ ತೋರ್ಪಡಿಸಲಿಲ್ಲ. ರಮ್ಯಾನ ಆಯಿತು, ಅವರ ಎದುರೇ ರಮ್ಯಾ ಒಂದು ಸಲ ಭೇಟಿ ಆಗಬೇಕಲ್ಲ ಸರ್, ಬನ್ನಿ. ಎಲ್ಲಿಗೆ? ವೆಸ್ಟ್ ಎಂಡ್ ಹೋಟೆಲ್ ಬನ್ನಿ, ಅಲ್ಲಿ ಒಂದು ಕಾಟೇಜ್ ಇದೆ, ಅಲ್ಲಿರ್ತೀನಿ. ಹೋದೆ, ಅಲ್ಲಿ ಒಳ್ಳೆ ಕಾಫಿ ಎಲ್ಲ ತರಿಸ್ಕೊಟ್ರು. ನಡೆದಿರೋದು ಏನೂ ನಡೆದೇ ಇಲ್ಲ ಆ ಥರ ವರ್ತನೆಯಲ್ಲಿ ತುಂಬ ಅದ್ಭುತವಾಗಿ ರಿಸೀವ್ ಮಾಡಿದರು. ನಾನು ಬರ್ತೀನಿ, ಎಲ್ಲಿ ಕರಿತೀರಿ ಅಲ್ಲಿ ಬರ್ತೀನಿ. ನಾನು ಈ ಪುಸ್ತಕನ ನಾನೇ ರಿಲೀಸ್ ಮಾಡೋದು. ಆದರೆ ಒಂದು ರಿಕ್ವೆಸ್ಟ್ ಏನಂದರೆ, ದೊಡ್ಡ ಫಂಕ್ಷನ್ ಏನು ಮಾಡಲಿಕ್ಕೆ ಹೋಗಬೇಡಿ. ಒಂದು ಶೂಟಿಂಗ್, ನಾನು ಯಾವುದೋ ಶೂಟಿಂಗ್ನಲ್ಲಿರ್ತೀನಿ, ಅಲ್ಲಿ ಬಿಡುಗಡೆ ಮಾಡ್ತೀನಿ, ಫೋಟೋ ತೊಗೊಳ್ಳಿ, ಅದು ಪಬ್ಲಿಸಿಟಿಗೆ ಯೂಸ್ ಮಾಡ್ಕೊಳ್ಳಿ ಅಂತ ರಮ್ಯನೇ ಐಡಿಯಾ ಕೊಟ್ಟರು. ಬೆಸ್ಟ್, ಖರ್ಚಿಲ್ಲ ಏನಿದೆಲ್ಲ, ಒಂದು ಫೋಟೋ ಬಂದರೆ ಸಾಕು ಅಂತೇಳಿ. ಸೊ ಒಂದು ವ್ಯವಸ್ಥೆ ಆಯಿತು. ಇದು ಈ ಸಂಬಂಧ ಸಾಧ್ಯನಾ? ಅಷ್ಟು ಅವಮಾನ. ಅದಕ್ಕೆ ನಾನು ಹೇಳೋದು ರಮ್ಯಾ ತುಂಬ ದೊಡ್ಡ ವ್ಯಕ್ತಿ ಅಂತ ಹೇಳೋದು. ಎಲ್ಲ ಅದನ್ನೆಲ್ಲ ಮರೆತು ನಾನು ಕರೆದಾಗ ಬಂದು ಪುಸ್ತಕ ರಿಲೀಸ್ ಮಾಡಿಕೊಟ್ಟಲ್ಲ, ಗ್ರೇಟ್.
ಅಂದರೆ ಯಾಕೆ ಸಿನಿಮಾದವ್ರು ಅದನ್ನ ನೆನ್ಪಿಟ್ಕೊಳ್ಳಲ್ವಾ, ಅಥವಾ ಅದನ್ನು ಮರೆಯೋಕ್ಕೋಸ್ಕರ ಬೇಕಂತಲೇ ಅದನ್ನು ಮರ್ತು ಬಿಡ್ತಾರ, ಅಥವಾ ಜಾಣ ಕಿವುಡಿದೆ?
ಗೊತ್ತಿಲ್ಲ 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 ಅಲ್ಲ, ಇನ್ನು ಅದು ಮುಂದುವರೆದ ಭಾಗ ಇನ್ನೂ ಇದೆ.
ಹಾಂ,
ಒಂದು ಯಾರೊಬ್ಬರ ನಟ ತೀರ್ಕೊಂಡ್ರು, ಅದು ಈ ಸಂಸಾರ ರಂಗಮಂದಿರ ಇದೆಯಲ್ಲ ಕಲಾಕ್ಷೇತ್ರದ ಹಿಂದುಗಡೆ, ಅಲ್ಲಿ ಶವ ಇಟ್ಟಿದ್ದಾರೆ. ನಾನು ಒಂದು ಉಳ್ಕೊಂಡು ನಮಸ್ಕಾರ ಮಾಡಿ ಇಲ್ಲಿ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ನನಗೊಂದು ಸೀಟ್ ಇತ್ತು, ನಾನು ಕೂತ್ಕೊಂಡಿದ್ದೆ. ರಮ್ಯ ಬಂದರು. ರಮ್ಯ ಬಂದು ನನ್ನ ಹತ್ರ, ನಮಸ್ತೆ ಸರ್, ಹೇಗೆ ಹೋಗ್ತಾ ಇದ್ದೆ ಪುಸ್ತಕ? ನಿಮ್ಮದು ಅಮೃತ
ಹಸ್ತ.
ಹಸ್ತ, ನಿಮ್ಮದು ಅಮೃತ ಹಸ್ತ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅದ್ಭುತವಾಗಿ ರಿಲೀಸ್ ಮಾಡಿದ್ದಾರೆ. ಇನ್ನೊಂದು ಪುಸ್ತಕ ರಿಲೀಸ್ ಮಾಡಿದ್ರೆ ಹೇಳಿ, ನಾನು ಬರ್ತೀನಿ ಅಂತ. ಶೇ ರಮ್ಯಾ, ಅಮ್ಮ ತಾಯಿ, ನಿನ್ನ ಸೀಟು ಕನ್ನಡ ಚಿತ್ರರಂಗದಲ್ಲಿ ಈಗಲೂ ಇದೆ, ಯಾರೂ ತುಂಬಿಲ್ಲ, ಸಾಧ್ಯನೇ ಇಲ್ಲ. ರಮ್ಯನ ಸೀಟು ಹಾಗೇ ಖಾಲಿ ಇದೆ,
ಪ್ರೀತಿ ಅಂತ ಪ್ರಾಣ ತಿನ್ನು ಪ್ರೇಮಿ ನೀನು ಯಾರು?
ಬಾ ಆ್ಯಕ್ಟ್ ಮಾಡು, ನನ್ನ ಆಹ್ವಾನ ಆಕೆಗೆ. ಅದ್ಭುತ.
ವರ್ತನೆ ಆಗಿರಲಿ, ಅವರು ಬರೋ ಸಿಟ್ಟಾಗಿರಲಿ, ಅವರ ಎಲ್ಲದಕ್ಕೂ ಒಂದೊಂದು ಕಾರಣಗಳಿರ್ತದೆ, ಸುಮ್ಮನೆ ಸುಮ್ಮನೆ ಅಲ್ಲ. ಅಷ್ಟು ಒಂಥರ ಜೆಂಟ್ಲ್ ಬಿಹೇವಿಯರ್. ನಾನು ಪದೇ ಪದೇ ಫೋನ್ ಮಾಡಿದ ಮಾತಾಡಿದಾಗೆಲ್ಲ ಹೇಳೋದು, ಆ ಸೀಟು ಅಲ್ಲೇ ಖಾಲಿ ಇದೆ, ನೀನು ಈಗಲೂ ಅರ್ಹ, ಅಲ್ಲಿ ಬಂದು ಕೂತ್ಕೋ, ಅದು ಸಕ್ಸಸ್ ಆಗುತ್ತೆ, ಏನು ಸಮಸ್ಯೆ ಏನಿಲ್ಲ. ಇದು ರಮ್ಯಾ ನಮ್ಮ ನಡುವಿನ
ಜಮದಗ್ನಿ ಪ್ರಕರಣ.
ಜಮದಗ್ನಿ. ಬಟ್ ನನಗೆ ಅದು ಬಂದ ನನ್ನ ಕೆಲಸ ಆಗಬೇಕಾದ್ದು, ನನ್ನ ಪುಸ್ತಕ ರಿಲೀಸ್ ಆಗಬೇಕಾದ್ದು.
ನಿಮ್ಮ ಶಂಕರ್ನಾಗ್ ಒಡನಾಟ ಇತ್ತಾ? ನಿಮ್ಮ ಶಂಕರ್ನಾಗ್ದು ಒಡನಾಟ ಇತ್ತು.
ಹೌದೌದು.
ಗೀತಾಂಜಲಿ ಹಾಲು ಗೆನ್ನೆಗೆ ಮಾರೆಗಣ್ಣಿಗೆ.
ಲೋಕಪುರದಲ್ಲಿ ಯಾವುದು ಸಿನಿಮಾ ಜೋಕುಮಾರ ಸ್ವಾಮಿ ಶೂಟಿಂಗ್ನ ಮೊದಲು ಒಂದು ಪ್ರೆಸ್ ಮೀಟ್ ಇತ್ತು. ಒಂದು ಗುಂಡ್ ಪಾರ್ಟಿ ಚೇಂಬರ್, ಹಳೆ ಚೇಂಬರ್ ಕಟ್ಟಡ, ಹಿಂದ್ಗಡೆ ಒಂದು ಹಲಸಿನ ಮರ ಇತ್ತು. ಅಲ್ಲೇ ಪಕ್ಕದಲ್ಲೇ ಒಂದು ಹಲಸಿನ ಹಣ್ಣು ಆಗಿ, ಹಣ್ಣಲ್ಲ ಕಾಯಿ ಬಿಟ್ಟಿದೆ. ಅದರ ಕೆಳಗೆ ಒಂದು ರೌಂಡ್ ಕಟ್ಟೆ ಕಣ್ಣಲ್ಲಿ ಕಾಣ್ತದೆ. ಒಂದು 7 ಗಂಟೆ ಸಮಯ ಸಂಜೆ. ಅಲ್ಲಿ ಕೂತ್ಕೊಂಡು ನಾವು ಎಲ್ಲ ಊಟ ಅದು ಇದೆಲ್ಲ ಅಲ್ಲೇ ಕೂತ್ಕೊಂಡೆಲ್ಲ ಬರ್ತಾಯಿತ್ತು. ನಮಗೇನು ಅಲ್ಲೇ ಹೋಗಿ ಸರ್ವ್ ಮಾಡೋದು ಭಯಕ್ಕೋ ವಿಶ್ವಾಸಕ್ಕೋ ಪ್ರೀತಿಗೋ ಗೌರವಕ್ಕೋ ಗೊತ್ತಿಲ್ಲ ನನಗೆ.
ಒಟ್ಟು ರಾಜ ಮರ್ಯಾದೆ.
ಎಸ್, ಶಂಕರ್ನಾಗ್ ಬಂದು, ಏ ನಾನು ನಾಳೆ ಬಂದ್ಬಿಡಪ್ಪ ಇಲ್ಲಿ ಲೋಕಾಪುರಕ್ಕೆ ಅಂತ ಹೇಳಿದರು.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಅದಾದ 2 ದಿವಸದಲ್ಲಿ ನನ್ನ ಇಲ್ಲಿಗೆ, ನಾನು ಆಗ ಅಲ್ಲಿದ್ದೆ, ಹುಬ್ಬಳ್ಳಿಯಲ್ಲಿದ್ದೆ, ಸೈಂತಣ್ಣದಲ್ಲಿ ಹುಬ್ಬಳ್ಳಿಯಲ್ಲಿದ್ದೆ.
ಕರ್ನಾಟಕ.
ನಾನು ಹೋದೆ, ಹುಬ್ಬಳ್ಳಿಗೆ ಹೋದೆ. ಅಲ್ಲಿ ಹುಬ್ಬಳ್ಳಿ ಹತ್ತಿರ ಅಲ್ಲ ಲೋಕಾಪುರ, ಹೋಗೋದು ಅಂತ ತೀರ್ಮಾನ ಮಾಡಿದ್ದೇನೆ. ಒಂದು ದಿವಸ ಬೆಳಗ್ಗೆ ಆಫೀಸಲ್ಲಿ ಕೂತ್ಕೊಂಡು ಬರೀತಾ ಇದ್ದೇನೆ, ವೆಂಕಟನಾರಾಯಣ ಅಂತ ಹೇಳಿದ್ದಾರೆ ನಮಗೆಲ್ರಿಗೂ ರವಿ ಬೆಳಗೆರೆ ಸಮೇತ ಗುರಾಣಿ ಅಂತ ಅವರು, ನಾವು ಕರಿತಾ ಇದ್ದಿದ್ದೆ ಗುರಾಣಿ. ಯಾರಾದರೂ ಅಲ್ಲಿ ಮಾಡೋದು ಗುರಾಣಿ ಹಿಡಿದು ನಮ್ಮನ್ನು ರಕ್ಷಿಸಿದವರು ವೆಂಕಟನಾರಾಯಣ ಅವರು ಬಂದು, ನಿಮ್ಮ ಗೆಳೆಯರು ತೀರ್ಕೊಂಡಂತ. ಯಾವ ಗೆಳೆಯರಪ್ಪ? ಶಂಕರ್ನಾಗು ತೀರ್ಕೊಂಡ. ಹೌದಾ? ನಾನು ನಂಬಲಿಕ್ಕಾಗಿಲ್ಲ. ಆಮೇಲೆ ನ್ಯೂಸು ಕಲೆಕ್ಟ್ ಮಾಡಿದೆ, ಅದೆಲ್ಲ ನಿಜ ಅಂತ ಆಯಿತು. ನನಗೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಮೊನ್ನೆ ಮಾತಾಡಿ ಬಂದ ಹುಡುಗ ಈಗ ಆಕ್ಸಿಡೆಂಟ್ ತೀರ್ಬಿಡ, ಅಲ್ಲಿ ಒಂದು ಮುಹೂರ್ತ ಮಾಡ್ತಾ ಇದ್ದಾರೆ ಅಂತೇಳಿ. ಎಂಥ ಬೆಂಕಿ ಆತ, ಕೆಲಸ ಅಪ್ಪ, ಎಂಥ ಕೆಲಸಗಾರ.
ನಿನ್ ಕಾರಲ್ಲಿ ನನ್ನ ಮನೆಗೆ ಡ್ರಾಪ್ ಮಾಡು.
ಕಾರ್ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ, ಪೊಲೀಸ್ ದನಗಳನ್ನು ಕೂರ್ಸಕ್ಕಲ್ಲ.
ಟಾಯ್ಲೆಟಿಗೆ ಹೋಗಿ ಫುಲ್ಲು ನೀರು ಆನ್ ಮಾಡಿ ಹತ್ತಿದ್ದೇನೆ. ನಮ್ಮ ಯಾವ ಸಂಬಂಧಿಕರು ಸತ್ತಾಗಲೂ ನಾನು ಅಳಲಿಲ್ಲ. ಶಂಕರ್ನಾಗ ಹೋದ ನನಗೆ ತುಂಬ ಇದಾದ. ಹತ್ತು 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 ಬಂದು ಬಾಗಿಲು ಬಿಡ್ತಾ ಇದ್ದಾರೆ ಟಾಯ್ಲೆಟ್ಗೆ ಹೋಗ್ಲಿಕ್ಕೆ, ನಾನು ಬಿಡ್ತಾ ಇಲ್ಲ. ಹತ್ತು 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 ಅದನ್ನು ಆಫ್ ಮಾಡಿ ಹೊರಗೆ ಬಂದೆ. ಕಣ್ಣೆಲ್ಲ ಕೆಂಪು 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 ಕೆಂಪಾಗಿತ್ತು. ವೆಂಕಟಣ್ಣ, ಏ ಅಷ್ಟೆಲ್ಲ ಹಚ್ಕೋಬೇಡ್ರಿ, ನೀವೊಂದು ಕೆಲಸ ಮಾಡಿ, ನಾಳೆ ಒಂದು ಸುದ್ದಿ ಬರೀರಿ ಅಂತ. ಡೈಲಿ ಪೇಪರ್ಗೆ ಒಂದು ಸುದ್ದಿ ಬರೀರಿ, ನಾನು ಸತ್ತೋಗಿದ್ದೇನೆ ಅಂತ, ಅಂದರೆ ಆಕ್ಸಿಡೆಂಟ್ ಆಯಿತು ಅಂತೇಳಿ. ಇಂಥ ಏನು ಬರೀಲಿಕ್ಕೆ ಸಾಧ್ಯನಾ? ಆ ಇಮೋಷನಲ್ಲಿ ನಾನು ಅಪ್ಸೆಟ್ ಆಗಿದ್ದೆ. ಬರೆದೆ, ಫಸ್ಟ್ ಟೈಟ್ಲೇ ಬರೆದೆ, ಸಾವಿನಲ್ಲೂ ಮಿಂಚಿನ ಓಟ ಅಂತೇಳಿ. ಫ್ರಂಟ್ ಪೇಜ್ ಬಂತದ್ದು ಅದು.
ಕೇಳದೆ ನಿಮಗೀಗ ದೂರದಲ್ಲಿ ಯಾರು?
ಬಟ್ ಅದಕ್ಕೆ ಮೊದಲು ನೀವು ಅವ್ರನ್ನ ಗಮನಿಸಿದಿರಿ ನಿಮ್ಮ ಅದಕ್ಕೆ ಮೊದಲು ಸಾಯೋ ಮೊದಲು ಕೂಡ ಒಡನಾಟ ಅದೆಲ್ಲ.
ಹಾಂ, ಎಲ್ಲ ಸಿನಿಮಾದಲ್ಲಿ, ಓ ಎಸ್, ಎಲ್ಲ ಇಲ್ಲಿ ಅವರು ಎಲ್ಲೆಲ್ಲಿ ಉತ್ತರ ಕರ್ನಾಟಕದಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು ಡೈರೆಕ್ಟ್ ಕನೆಕ್ಷನ್ನೇ ಇದೆ. ಅನಂತ್ನಾಗ್ ಅಂತೂ ತುಂಬ ತುಂಬ ಅಂದರೆ ತುಂಬ. ಅನಂತ್ನಾಗ್ದು ಇನ್ನೂ ಒಂದು ಇದೆ, ಈ ಕಾಸರಗೋಡು ಆ ಸಿನಿಮಾ ಅಂದಾಗ ಆ ಲಾಸ್ಟ್ 20 minutes ಇದೆ ಅಲ್ಲ, Anantnag ಮಾತಾಡ್ತಾರೆ, ಲೈವ್ ಮಾತಾಡಿದ್ದೀನಿ ಅನಂತ್ನಾಗ್ ಹತ್ರ.
Court scene.
ಆ ಸೀನ್ ನೋಡ್ತಾ ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಕೂತ್ಕೊಂಡು ಅನಂತ್ನಾಗ್ ಫೋನ್ ಮಾಡಿದ ನನಗೆ, ಹೇಗೆ ಬರ್ತಾ ಇದೆ ಸಿನಿಮಾ ಅಂತೇಳಿ. ಫೋನ್, ಸಾರ್ ಇದು ಏನು ಸಾರ್ ನೀವು ಒಂದೇ ಕ್ಯಾಮರಾ ಕಟ್ಟಿಲ್ಲದೆ ಶೂಟ್ ಮಾಡಿದ್ದಾರೆ, ಒಂದೇ ಶಾರ್ಟ್ ಅದು.
ಅಸೆಂಬ್ಲಿಗೆ ಪಾರ್ಲಿಮೆಂಟ್ಗೆ ಸದಸ್ಯರು ಬರೋಲ್ಲ ಅಂತ ಪಾರ್ಲಿಮೆಂಟನ್ನು ಅಸೆಂಬ್ಲಿಯನ್ನ ಮುಚ್ಚೋಲ್ಲ.
ಒಂದು 20 ನಿಮಿಷ ಮಾತಾಡಿದೆ, ಮತ್ತೆ ಅಲ್ಲಿ ಹೋಗ್ತದೆ ಕ್ಯಾಮರಾ, ಇಲ್ಲಿ ಬರುತ್ತೆ ಅದು ಶೂಟ್. ಸಾರ್ ಏನು ಸರ್ ಮನುಷ್ಯರಲ್ಲ ಸರ್, ಲೈವ್ ನಾನು ಮಾತಾಡಿದ್ದೇನೆ ಅವ್ರ ಹತ್ರ. ಆಮೇಲೆ ಮನೆಗೆ ಹೋಗಿರುವಾಗ ಬಿಡಿ ಆತಿಥ್ಯ, ಅದು ತುಂಬ ದೊಡ್ಡ ಆತಿಥ್ಯ ಕೊಡ್ತಾರೆ ಅವ್ರು, ಗಾಯತ್ರಿ ಅಮ್ಮ ಆಗಲಿ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ಒಂದು ದಿವಸ ಒಂದು ಪಾರ್ಟಿ, ನಾನು, ಅನಂತ್ನಾಗ್ ಮತ್ತು ರಮೇಶ್ ಭಟ್ 3 ಜನ ಕೂತ್ಕೊಂಡಿದ್ದೀವಿ. ಊಟಕ್ಕೆ ಎಲ್ಲ ರೆಡಿಯಾಗಿದೆ. ಒಬ್ಬ ಸ್ಟೂವರ್ಟ್ ತೊಗೊಂಡು ಬರ್ತಾ ಇದ್ದಾನೆ, ಅವನ ಕೈಯಿಂದ ಜಾರಿ ಬಿತ್ತು. ಈ ಸೌಂಡ್ ಮಾತ್ರ ಅನಂತ್ನಾಗ್ ಕೇಳ್ತು, ಗಾಯತ್ರಿ ಅಂತ ಹೇಳಿದರು. ಹಾಂ, ನಾನು ನನ್ನ ಹೆಂಡತಿ ಗಾಯತ್ರಿ, ಇವನ್ಯಾಕೆ ಹೇಳಿದರು. ರಮೇಶ್ ಭಟ್, ಹಾಂ ನನ್ನ ಹೆಂಡತಿ, ಅವ್ರ ಹೆಂಡತಿ ಗಾಯತ್ರಿ, 3 ಜನ ಹೆಸರು, ಹೆಂಡತಿ ಹೆಸರು ಗಾಯತ್ರಿ. ಸಣ್ಣ ವಿಷಯ ಆಗಿರ್ಬೋದು, ಬಟ್ ನಾವು ಯೋಚನೆ ಮಾಡೋದಿದೆಯಲ್ಲ, ಈ ಥರ ಆಗೋಯ್ತು. ಯಾಕೆ ಗಣೇಶ್ ಹೀಗೆ ಮಾಡಿದರೆ? ಅಲ್ಲ, ನನ್ನ ಹೆಂಡತಿ ಹೆಸರು ಗಾಯತ್ರಿ. ಓ ಹೌದಾ, ನಾನು ನನ್ನ ಗಾಯತ್ರಿ ಯಾವಾಗಲೂ ಬೀಳಿಸ್ತಾರಂತೆ ಮನೇಲಿ, ತಟ್ಟೆಲ್ಲ ಬೀಳಿಸುವಾಗ ಗಾಯತ್ರಿ ಇಂದಲೇ ಹೇಳ್ತಾರೆ. ನಾನು ಅದನ್ನು ಇಲ್ಲಿ ಮಾಡ್ತೀನಿ, ಅದೇ ಅಲ್ಲಿ ರಿಪೀಟ್ ಆದ್ದು ಅಷ್ಟೇ. ಯಾರೋ ಸ್ಟೂಡೆಂಟ್ ಬಿಟ್ಟಿದ್ದು ಗಾಯತ್ರಿ ಅಂದ್ರೆ ಆ ಮೂಡನೆಲ್ಲ ಹಾಗೆ ಹೇಳಿದ್ದು. 3 ಜನರ ಹೆಂಡತಿನೂ ಗಾಯತ್ರಿನೇ, ಹಾಗೆ ಆಯಿತು ಅಷ್ಟು.
But Anant very moody fellow.
ತುಂಬ ಚಿಕ್ಕಬಿಡ್ತಾರೆ. ಯಾರು ಬರ್ತೇನೆ ಅಂತ ಫೋನ್ ಮಾಡಿದೆ, ಜೊತೆಲಿ ಯಾರು ಇಲ್ವಲ್ಲ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಒಬ್ಬನೇ ಅಂತ, ಬೇರೆ ಯಾರನ್ನ ಕರ್ಕೊಂಡ್ಬರ್ಬೇಡಿ, ಸುಮ್ಮನೆ ಒಬ್ಬರೇ ಬಂದ್ಬಿಡಿ ಅಂತ ಕಾಯ್ತಾ ಇರ್ತಾರೆ. ಹೆಂಡ್ತಿನೇ ಇಲ್ಲ ಕಳಿಸ್ಬಿಟ್ಟು ಅದು ಅದೆಲ್ಲ ಇದೆ. ತುಂಬ ಮಾತಾಡ್ತಾರಪ್ಪ. ಹಳೆ ಆ ಜರ್ನಲಿಸಮ್ ಇದೆಯಲ್ಲ ಹಳೇದು, ಅದರ ಬಗ್ಗೆ ಎಲ್ಲ ಮಾತಾಡ್ತಾರೆ. ನಾವು ಹೇಗೆ ಸಪೋರ್ಟ್ ಮಾಡಿದ್ವಿ ಅಂತ ತುಂಬ ಆತ್ಮೀಯವಾಗಿ ಮಾತಾಡ್ತಾರೆ, ಆತ್ಮಾರ್ಥವಾಗಿ ಮಾತಾಡ್ತಾರೆ. ಅವರು ಬಂದ ಟೈಮಿಗೆ ನಾವು ಎಷ್ಟು ಸಪೋರ್ಟ್ ಮಾಡಿದ್ವಿ ಅಂತ, ಅಂದರೆ ಹಿರಿಯ ಜರ್ನಲಿಸ್ಟ್ಗಳಂತಲ್ಲ. ಅಂಥದ್ದು ಈಗ ಎಲ್ಲಿದೆ? ಯಾರು ಅವಮಾನ ಆಗ್ತದೆ ನಮಗೆ ಪ್ರೆಸ್ ಮೀಟಿಗೆ ಹೋಗಲಿಕ್ಕೆ, ಅವಮಾನ ಆಗುತ್ತೆ, ದುಡ್ಡು ತಗೊಳ್ತಾರೆ ಅಂತೇಳಿ.
ಯಾಕೆ
ಇಲ್ಲೊಂದು ಟೀಮ್ ಇದೆ ಸರ್, ಸಿಂಡಿಕೇಟ್ ಇದೆ, ಮುಖ್ಯವಾದ ಪೇಪರ್ ಇದೆಯಲ್ಲ, ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಬ್ಬ ಇದ್ದಾನೆ. 8 ಜನರ ಸಿಂಡಿಕೇಟ್. ಅವರು ಈ PR ಅನ್ನು ಬಿಟ್ಬಿಡ್ತಾರೆ. ಪಾಪ PR ಅವರು ಹೊಟ್ಟೆಪಾಡಿಗೆ ಅವ್ರು ಮಾಡ್ತಾ ಇರೋದು, ಅವ್ರನ್ನ ಬಿಟ್ಬಿಟ್ಟು ಡೈರೆಕ್ಟ್ ಪ್ರೊಡ್ಯೂಸರ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಇಷ್ಟು ಲಕ್ಷ ಕೊಟ್ಟರೆ ನಾವು ಎಲ್ಲ ಪೇಪರ್ನಲ್ಲಿ ಬರುವಾಗೆ ನೋಡ್ಕೊಳ್ತೀವಿ ಅಂತ. ಹೇಗೆ ವ್ಯವಹಾರ?
ಪ್ಯಾಕೇಜು ಅಂದರೆ ಇಷ್ಟು ಇಷ್ಟು ಪೇಪರಲ್ಲಿ ಹಾಕ್ತೀನಿ.
ಹೌದು, ಪ್ಯಾಕೇಜ್. ಎಸ್, ಎಲ್ಲ ಪೇಪರ್ನಲ್ಲಿ ಬರುತ್ತೆ, ಈಗಲೂ ಬರ್ತಾ ಇದೆ. ನಾನು ಹೇಳಿದಾಗ ಸೈಕಲ್ದ ಶುರು ಮಾಡಿದೆ ನಾನು, ಬೈಕ್, ಸ್ಕೂಟ್ರು, ಬೈಕ್. ಈಗ 35 ವರ್ಷದ ನಂತರ ನಾನು ಆಟೋ ಕೇಟನ್ನು ತಗೊಂಡಿದ್ದು ಕಾರು. ಅಷ್ಟು ಶ್ರಮ ಇದೆ ನನ್ನ ಹಿನ್ನೆಲೆ. ಈಗಿನ ಜರ್ನಲಿಸ್ಟ್ಗಳಿದ್ದಾರಲ್ಲ, ಯಾವ ಕಾರ್ನಲ್ಲಿ ಬರ್ತಾರೆ ನೀವೇ ನೋಡಿ. ಒಂದು ಪ್ರೆಸ್ ಮೀಟಿಗೆ ಹೋಗಿ ಇಂಪೋರ್ಟೆಡ್ ಕಾರ್ನಲ್ಲಿ ಬರ್ತಾರೆ, ಮನೆ ಕಟ್ಕೊಂಡಿದ್ದಾರೆ, ಬಂಗ್ಲಾ. ಹೇಗೆ 10 ಲಕ್ಷ ಒಂದು ಫಿಲ್ಮಿಗೆ ಪ್ರಮೋಷನ್ಗೆ 10 ಲಕ್ಷ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ 10 ಜನಕ್ಕೆ, 10 ಪೇಪರ್. ನಾನು ಹೋದಾಗ ಓ ಇವನು ಅವರೊಟ್ಟಿಗೆ ಸೇರಿದ್ದಾರೆ ಅಂತ ಅವಮಾನ ಸರ್, ಅವಮಾನ ನಮಗೆ. ಬಟ್ ಅದು ನನ್ನ ಬಗ್ಗೆ ತಿಳ್ಕೊಳ್ಳಲ್ಲ. ನಾನು ಈ ಥರ ಮಾತಾಡೋದ್ರಿಂದ ನನ್ನನ್ನು ಅದು ಸೇರ್ಕೊಂಡಿಲ್ಲ, ಯಾರೂ ಸೇರಿಸ್ಕೊಂಡಿಲ್ಲ.
ಬಟ್ ನಿಮ್ಮ ಕಾಲದಲ್ಲಿ ಇಲ್ಲ, ನಿಮ್ಮ ಕಾಲದಲ್ಲಿ ಇದೆಲ್ಲ ಇಲ್ಲ.
ಇಲ್ಲ ಸಾಧ್ಯ ಹೆಚ್ಚೆಂದರೆ ಸಂಜೆ ಒಂದು ಗುಂಡು ಪಾರ್ಟಿ ಅಷ್ಟೇ,
ನಿಮ್ಮ ಕಾಲದಲ್ಲಿ ಆತ್ಮೀಯವಾದ ಒಂದು ಕೂಟ,
ಆ ಕೂಟ. ಅದರಲ್ಲೂ ಪ್ರೆಸ್ ಮೀಟಿಂಗ್ ನಾವು ಕ್ಯಾರೆ ಮಾಡ್ತಾ ಇರಲಿಲ್ಲ. ಅವರು ಯಾರೋ ಮಾತಾಡ್ತಾ ಇದ್ದಾರೆ ಅಂತೇಳಿ ನಾವು ಇಲ್ಲಿ ಬಂದು ಕೂತ್ಕೊಳ್ಳೋದು, ಅವರೆಲ್ಲ ಬಂದು ನಮ್ಮ ಹತ್ರ ಕೂತ್ಕೊಳ್ಳೋದು. ಪ್ರತಿಯೊಬ್ಬರು, ಅನಂತನಾಗ್, ಶಂಕರ್ನಾಗ್, ಅದು ಯಾರು ಇದ್ದಾರ ಅಷ್ಟು ಜನನು, ಗಣೇಶು, ರಮೇಶ್ ಎಲ್ಲರೂ ಈಗಿನ ಪೀಳಿಗೆ ಹತ್ರ ಕೂತ್ಕೊಳ್ಳೋರು, ಮಾತಾಡೋರು, ತುಂಬ ಪರ್ಸನಲ್ ಆಗಿ ಮಾತಾಡೋರು. ಪರ್ಸನಲ್ ಆಗಿ ಮಾತಾಡೋ ಮೊದಲು ಆಫ್ the record sir ಅಂತೇಳಿ ಹೇಳ್ಬೋದು. ಅದೇ ಪುಸ್ತಕ off the record, off the record ಹಿನ್ನೆಲೆ ಅವರೆಲ್ಲ ಹೇಳಿದ್ರಲ್ಲ ಬರಿಬೇಡ ಅಂತ, ಅದೇ ನಾನು ಬರೆದಿದ್ದು ಪುಸ್ತಕ. ಹಾಟ್ ಕೇಕ್ 1.5 ಲಕ್ಷ ಸೇಲ್, 1.5 ಲಕ್ಷ ಪುಸ್ತಕ. ನಂಬ್ತೀರಾ? ಜನ ಓದ್ತಾರೆ, ಕೊಡೋದನ್ನು ಕೊಡ್ಬೇಕಷ್ಟೇ ಸರ್.
1.5 ಲಕ್ಷ ಪ್ರತಿ.
ಪ್ರತಿ off the record Kumaraswamy, Radhika ಎಲ್ಲ ಬಂದಿದ್ದಾರೆ ಅದರಲ್ಲಿ, ಆ ಪುಸ್ತಕದಲ್ಲಿ. ಈಗ ಅದನ್ನು ವಾಪಸ್ ಪ್ರಿಂಟ್ ಮಾಡಿ ಅಂತ ಹೇಳಿದ್ ನಾನಿಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ, ಕೋರ್ಟ್ ಎಳೆದು ಬಿಡ್ತಾರೆ, ಅಷ್ಟೇ ಇದೆ.
ಈಗ ಸಿಗಲ್ಲ ಪುಸ್ತಕ ಅದು.
ಇಲ್ಲ, ಸಾಧ್ಯನೇ ಇಲ್ಲ. ಈಗ ಒಂದು ಪುಸ್ತಕ ಅಲ್ಲಿ ನೋಡ್ತಾ ಇರೋದು ಅದೊಂದೇ
ಈಗ ನಾನು ಅದು ಕದ್ಕೊಂಡು ಹೋದ್ರೆ ಮಾತ್ರ ನಮ್ಗೆ ಸಿಗುತ್ತೆ.
ಅಷ್ಟೇ, ನನ್ನ ಹತ್ರ ಇಲ್ಲ.
ಸೊ ಆ ಥರ ಒಂದು ಆತ್ಮೀಯವಾದ ಸಂಬಂಧ ಇತ್ತಾಗ
ತುಂಬ ಕುಟುಂಬ ಕುಟುಂಬ. ಮಹಾದೇವಪುರಕ್ಕೆ ಕಾಮನ ಬಿಲ್ಲು ಸಿನಿಮಾಕ್ಕೆ ಕರೆಸಿದ್ದಾರೆ ಅಣ್ಣವರು, ನಾವು ಹೋಗಿದ್ದೀವಿ.
ರಾಜ್ಕುಮಾರ್ ಸರ್. ಹಾಂ
ಕಣ್ಣು ಕಣ್ಣು ಕಲೆತಾಗ ಮನವೂ
ಈ ಗದ್ದೆ ಮಧ್ಯೆ ನಡೀಲಿಕ್ಕೆ ಒಂದು ಜಾಗ ಇರ್ತಾರೆ ಗೊತ್ತಾ?
ಹಾಂ, ಬದುಗಳು.
ಹಾಂ, ಮಧ್ಯ ಮದ್ದು ಬದು ನಾವು ಕಷ್ಟಪಟ್ಟು ನಿಂತಿರ್ತೇವೆ ಕಾಸರಗೋಡು. ಅಲ್ಲಿ ಊಟ, ಚಕ್ಕನ್ ಬಕ್ಲಾಕಿ ಬಾಳೆ ಎಲೆ ಊಟ.
ಇಂದು ಆನಂದನ ತಾಳಲಾರೆ.
ನನ್ನ ಅದೃಷ್ಟ ಗೊತ್ತಿಲ್ಲ, ರಾಜ್ಕುಮಾರ್ ಇಲ್ಲಿದ್ದಾರೆ. ಊಟಕ್ಕೆ ಕೂತ್ಕೊಂಡಿದ್ದೀವಿ ಇಬ್ಬರು. ಚಿಕನ್ ಅದು ಅವ್ರದ್ದು, ಮುದ್ದೆ. ನನಗೆ ಮುದ್ದೆ ತಿನ್ನು ಗೊತ್ತಿಲ್ಲ ಹೇಗೆ ಅಂತ.
ಕಾಸರಗೋಡು.
ಹಾಂ, ಅಣ್ಣವರು ನಿಮ್ಮ ಹೆಸರೇನಂತ ಹೇಳಿದರು. ಹೆಸರೆಲ್ಲ ಗೊತ್ತಿರಲಿಲ್ಲ, ಸಣ್ಣ ಹುಡುಗ ನಾವು. ನಾನು ಗಣೇಶ್ ಕಾಸರಗೋಡು ಅಂತ. ಕಾಸರಗೋಡು ಕೈಯಾರ ಕಿಂಜಂಡ್ರೆ ಹಸಿದುಡಿಗೆ ಪಸೆದುಟ್ಟು ಒಂದು ಹಾಡು ಅವರು ಬರೆದಿರೋದು, ಕೈಯಾರ ಕಿಂಜಂಡ್ರೆ ಹಾಡ್ತಾರೆ ಅವರು ಅಣ್ಣವರು.
ಸರ್ ಏನು ಸರ್ ನೀವು ಕೈಯಾರು, ಕಾಸರಗೋಡಿನ ನಿಧಿ, ಕೈಯಾರು ಊರಿಂದ ಬಂದಿದ್ದೀನಿ, ಒಂದ್ಸಲ ಭೇಟಿ ಆಗ್ಬೇಕು ಅವ್ರನ್ನ ಅನ್ನೋರು. ಅದು ಅಲ್ಲಿಗೆ ಆಯಿತು. ಈ ಚಿಕನ್ ತಗೊಂಡು ಅದು ಇದು ಲೆಗ್ ಪೀಸ್ ಇದು ನನಗೆ ಗೊತ್ತಾಗಲ್ಲ ತಿನ್ನಲಿಕ್ಕೆ ಅಂತ, ಹಾಗೆಲ್ಲ ಹೀಗೆ ತಿನ್ನೋದು ಅಂತ ಹೀಗೆ ಮಾಡಿ ಹೀಗೆ ತಿನ್ನೋದು ಅಂತ. ನನಗೆ ಚಿಕನ್ ತಿನ್ನಲಿಕ್ಕೆ ಹೇಳಿಕೊಟ್ಟಿದ್ದು ಅಣ್ಣವರು. ಏನು ಹೇಳೋದು ಗದ್ದೆ ಮೇಲೆ ಇದು ಸಂಬಂಧ ನಾನು ಹೇಳೋದು.
ಗದ್ದೆ ಮೇಲೆ
ಈಗ ಇದು ಬೇಕು, ಏನೋ ಕಾರವಾನ್ ಬೇಕು ನಿಮಗೆ.
ಒಳಗೆ ಬಿಡಲ್ಲ.
ಹಾಂ, ಒಬ್ಬನಿಗೆ 4 ಕಾರವಾನ್ ಬೇಕಂತ ಈಗ ಅವರ ಲೆವೆಲ್ ಬೇರೆ ಬೇರೆ ಆಯ್ತಲ್ಲ. ಈಗ ಲೇಟೆಸ್ಟ್ ನಿನ್ನೆ ನನಗೆ ಗೊತ್ತಾ ಸುದ್ದಿ, 4 ಕಾರವಾನ್ ಇದ್ದರೆ ಒಂದು ಲೆವೆಲ್ಲೇ ಬೇರೆ ಅಂತೆ. ಆಮೇಲೆ 10 ಜನ ಬಾಡಿ ಗಾರ್ಡ್ ಇದ್ದರೆ ಅದರ ಲೆವೆಲ್ಲೇ ಬೇರೆ ಅಂತೆ. ಯಾವ ಬಾಡಿ ಗಾರ್ಡ್ ಅನ್ನೋರಿಗಿದ್ರು, ಯಾರಿದ್ದರು ಒಬ್ಬ ಚೆನ್ನ ಅಂತೇಳಿ, ಪಾಪ ಅವನು ಹೆಂಗೆ ಸುಧಾರಿಸೋದನ್ನ ಗೊತ್ತಿಲ್ಲ, ಪುಣ್ಯಾತ್ಮ ಈಗಲಿದ್ದಾನೆ ಚೆನ್ನ ಅಂತೇಳಿ. ಬಾಡಿ ಗಾರ್ಡ್ ಅಲ್ಲ, ಸುಮ್ಮನೆ ಅವರಿಗೆ ಹಿರಿಯರು ಅಂತೇಳಿ ಜೊತೆಲಿ ಇಟ್ಕೊಂಡಿದ್ದಾರೆ ಅಷ್ಟೇ. ಕಾರವಾನಲ್ಲಿ ಈ ಕೌಟುಂಬಿಕ ಸಂಬಂಧದಲ್ಲಿ ಯಾವ ಹಿರಿಯ ನಟರನ್ನ, ಉಮಾಶ್ರೀ, ತಾರಮ್ಮ ಯಾರೇ ಇರಲಿ, ಪ್ರಮೀಳಾ ಜೋಶಿ, ಸುಂದರರಾಜ್ ಅವ್ರ ಹತ್ರ ಹೋದಾಗ ನಾವೆಲ್ಲ ಒಂದೇ ಕುಟುಂಬ ಅಲ್ವಾ ಅಂತೇಳಿ, ನಾವು ಕುಟುಂಬದ ಥರನೇ ಬೆಳೆದವರು. ಈಗ ಎಲ್ಲಿದೆ ಆ ಅಟ್ಮಾಸ್ಫಿಯರ್?
ಈಗ ಹತ್ರ ಸೇರ್ಸಲ್ವಾ?
ಯಾರು ಒಬ್ಬ ಮಹಾನಟ ನಮ್ಮ ಪಕ್ಕದಲ್ಲಿ ಊಟಕ್ಕೆ ಕೂತ್ಕೊಳ್ಳಲ್ಲ, ಶೂಟಿಂಗ್ ಆದ ಕೂಡಲೇ ಎದ್ದು, ಪ್ರೆಸ್ ಮೀಟ್ ಆದ ಕೂಡಲೇ ಎದ್ದು ಕಾರವಾನಿಗೆ ಹೋಗ್ಬಿಡ್ತಾರೆ. ಅವ್ರದ್ದು ಏನಿದ್ರೆ ಅದರೊಳಗೆ ನಡ್ಬಿಡ್ತದೆ.
ಅವಾಗ ಹಂಗಲ್ಲ, ಎಲ್ಲ ಒಂದು ಗುಂಪು.
ಹೌದು, ನಮ್ಮನ್ನು ಬಿಟ್ಟೇ ಹೋಗ್ಬಿಡ್ತಾರೆ. ಆಗ ನಮ್ಮನ್ನು ಹುಡ್ಕೊಂಡು ಬರ್ತಾಯಿದ್ರು. ಅದು ಈಗ ಯಾಕೆ ಹುಡ್ಕೊಂಡು ಬರ್ತಾರೆ? ಒಂದು ಪ್ರೆಸ್ ಮೀಟಲ್ಲಿ ಒಬ್ಬ ಪ್ರೊಡ್ಯೂಸರ್, ನಾನು ಸಿನಿಮಾ ರಂಗನ ನಂಬಿ ಫುಟ್ಪಾತ್ ಆದೆ ಅಂತಾರೆ ಡೈಲಾಗು. ಈ ಗಾಂಧಿನಗರದಲ್ಲಿ ನನಗೆ ಓಡಾಡ್ಲಿಕ್ಕಾಗಲ್ಲ ಅಂದರೆ ಸ್ಟಾಪ್. ಮತ್ತೆ ಅಲ್ಲಿ ರಮ್ಯನಿಗೆ ಹೇಳಿದ್ನಲ್ಲ, ಅದೇ ಸ್ಟಾಪ್, ಜಮನಾಗ್ನಿ ಒನ್ ನಿಲ್ಲಿಸು.
ಜಮದಗ್ನಿ ಒನ್ಸ್ ಅಗೇನ್.
ನಿನಗೆ ಏನಿದ್ರೂ ನಿನ್ನ ತಾಕತ್ತಿದ್ದರೆ ಸಿನಿಮಾದ ಬಗ್ಗೆ ಮಾತ್ರ ಮಾತಾಡು. ನೀನು ಯಾವ ಸಿನಿಮಾಕ್ಕಾಗಿ ನಮ್ಮನ್ನು ಕರೆದಿದ್ದೀರೋ ಅದರ ಬಗ್ಗೆ ಮಾತ್ರ. ಗಾಂಧಿನಗರ ನಂಬಿಕೊಂಡು ಫುಟ್ಪಾತ್ ಆದೆ, ಆತ್ಮಹತ್ಯೆ ಮಾಡಲಿಕ್ಕೆ ಹೋದೆ, ಇದೆಲ್ಲ ಮಾತಾಡಬೇಡ. ಅದೇ ಗಾಂಧಿನಗರ ನಂಬಿಕೊಂಡು ಇಷ್ಟು ವರ್ಷ ನಾನಿದ್ದೀನಿ, ನನಗಂಥ ಭಾವನೆ ಬರಲಿಲ್ಲ, ನನ್ನನ್ನು ಬೆಳೆಸಿದೆ. ಉಪೇಂದ್ರ ಯಾವ ಸ್ಟಾರ್ಸ್ ಇದ್ದಾರೋ ಅವರೆಲ್ಲ ಬೆಳೆದಿರೋದು ಅದೇ ಗಾಂಧಿನಗರ ನಂಬಿಕೊಂಡು. ನೀನೇನೋ ಸ್ಟಾಪ್ ನಿಂತೋಯ್ತು ಪ್ರೆಸ್ ಮೀಟ್. ನೆಕ್ಸ್ಟ್ ನೋಡಿದರೆ ಅವನು ನನ್ನ ಕಾಲು ಬುಡದಲ್ಲಿದ್ದಾನೆ. ತಪ್ಪಾಯ್ತಣ್ಣ, ತಪ್ಪಾಯ್ತಣ್ಣ, ಕ್ಷಮಿಸಿದೆ. ಬೇರೆ ಹೋಗಿ ಹೇಳಿದೆ ನಾನು ಯಾರು ಅಂತೇಳಿ, ನನ್ನನ್ನು ಕ್ಷಮಿಸಿ ಅಂತೇಳಿ. ಕ್ಷಮಿಸ್ಲಿಕ್ಕೆ ನಾನು ಯಾರು? ನೀವು ಮಾತಾಡೋದೊಂದು ಸರಿ ಮಾತಾಡು, ಇನ್ನು ಮುಂದೆ ಎಂತ ರಿಪೀಟ್ ಆಗಬಾರ್ದು. ನಮ್ಮ ಇಂಡಸ್ಟ್ರಿಯ ಬಗ್ಗೆ ಒಂದು ಕೆಟ್ಟ ಮಾತು ಯಾರು ಆಡಬಾರ್ದು. ಅದು ಎಲ್ರಿಗೂ ಲೈಫ್ ಕೊಟ್ಟಿದೆ. ಲೈಫು ಹೇಗೆ ಮಾಡಬೇಕು ಎಂಬುದು ಗೊತ್ತಿರಬೇಕಷ್ಟೆ.
ನೀನು ಒಳ್ಳೆ ಸಿನಿಮಾ ಮಾಡೋದು ನಿನಗೆ ಬರಬೇಕು
ಎಸ್ ಬರ್ತಾರೆ. ಯಾಕೆ ಭೀಮಾ ಓಡ್ತಾ ಇದೆ, ಜನ ನೋಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ. ಎಲ್ಲ ಹೊಸಬರು ಸಿನಿಮಾಗಳನ್ನ ಗೆಲ್ಲಿಸ್ತಿದ್ದಾರೆ, ಚೆನ್ನಾಗಿದೆ.
ಅವನು ಆ ವಿಜಿ, ದುನಿಯಾ ವಿಜಿ ಆತ್ಮಾರ್ಥವಾಗಿ ಸಿನಿಮಾ ಮಾಡ್ತಾನೆ, ಸಿನಿಮಾವನ್ನು ಪ್ರೀತಿಸ್ತಾನೆ, ಪ್ಯಾಷನ್ ಆತನಿಗೆ.
कौन रे उन्हें उसका किनको मने सस्ता नशा नको मशीन लेके मारता तुम्हें।
ಹಗಲು ರಾತ್ರಿ ನಿದ್ರೆ ಕಟ್ತಾನೆ, ಅದು ಪ್ರತಿಫಲ. ಅದು ಜನ ನೋಡ್ತಾರೆ. ಏನೋ ಕೆಟ್ಟದಾಗಿ ಕಮೆಂಟ್ ಮಾಡ್ಬೋದು, ಅದರ ಹೊಲಸು ಇದೆ, ಅದು ಸ್ಲಮ್ ಸಿನಿಮಾ ಅಂತ ಹೇಳಿ, ಅದೆಲ್ಲ ಬಿಟ್ಟು ಜನ ನೋಡ್ತಾರೆ ಅಷ್ಟೇ. ಈಗ ಜನ ನೋಡೋಂಥ ಸಿನಿಮಾ ಮಾಡಬೇಕು. ಕಾಂತಾರ ಯಾಕೆ ನೋಡಿದರು? ಏನಿತ್ತು ಅದರಲ್ಲಿ? ಲಾಸ್ಟ್ 20 ನಿಮಿಷ ನಿನ್ನ ಅಲ್ಲಾಡ್ಲಿಕ್ಕೆ ಬಿಡೋದು ಮನುಷ್ಯನ ಅಷ್ಟು ಈಗಲೂ ಒಂದು 10 ಸಲ ನೋಡಿದೆ ನಾನು ಟಿವಿಯಲ್ಲಿ, ಫ್ರೆಶ್ಶಾಗಿ ನೋಡೋಂಗಾಗುತ್ತೆ. ಹೇಗೆ ನೋಡ್ತಾರೆ? ಅಲ್ಲಿ ಇಲ್ಲಿ ಬರುತ್ತೆ ಒಂದು ಒಂದು ಕಾಟೇರ ಇದೆಲ್ಲ ಬಂದ್ಬಿಡ್ತದೆ. ಆದರೆ ಇಡೀ ಚಿತ್ರರಂಗವನ್ನೇ ದೂಷಿಸುವುದು, ಅದು ವ್ಯಕ್ತಿಗಳನ್ನು ನಿನಗೆ ತಾಕತ್ತಿದ್ದರೆ ಒಬ್ಬನನ್ನು ದೂಷಿಸು, ನಿನಗೆ ಅನ್ಯಾಯ ಮಾಡಿದ್ದು ಯಾರು, ಅವನ ಹೆಸರು ಹೇಳು. ಅದಿಲ್ಲ, ಅದು ಹೇಳಲ್ಲ, ಅದು ಧೈರ್ಯ ಇಲ್ಲ. ಟೋಟಲ್ ಗಾಂಧಿನಗರ ಇಂಡಸ್ಟ್ರಿ ಅಂತ ಒಂದು ದೂರ ಬಿಡುದು, ಬೈಬಿಡೋದು.
ಕೊನೆಗೆ ಜನರನ್ನು ಬೈದ್ಬಿಡೋದು, ಪ್ರೇಕ್ಷಕರು ಸರಿ ಇಲ್ಲ.
ಪ್ರೇಕ್ಷಕರು ಸರಿ ಇಲ್ಲ ಅಂದರೆ ಯಾರು ಹೇಳೋದು? ಪ್ರೇಕ್ಷಕರು ಬುದ್ಧಿವಂತರು, ಪರಮ ಬುದ್ಧಿವಂತರು ಪ್ರೇಕ್ಷಕರು. ಅವರು ಎಲ್ಲೆಲ್ಲಿಂದ ಒಂದು ಸಿನಿಮಾ ರಿಲೀಸ್ ಆಗುವ ಕಲೆಕ್ಟ್ ಮಾಡ್ತಾರೆ ಅಂತ ನಮಗೆ ಗೊತ್ತು. ಆ ಸಿನಿಮಾದ ಹಣೆ ಬರಹನ ಮೊದಲೇ ಡಿಸೈಡ್ ಮಾಡಿಬಿಡ್ತಾರೆ, ಈ ಸಿನಿಮಾ ಹೀಗಿದೆ ಅಂತೇಳಿ. ಅವ್ರನ್ನ ಹೋಗಿ ಹೋಗಿ ನೀವು ಅವರೇ ಜೀವಾಳ, ನೀವು ಅವ್ರು ಬೈದರೆ ಅವರು ಎಲ್ಲಿ ಬರ್ತಾರೆ ಮತ್ತೆ? ಇದು ಒಂದು ಫೇಸ್. ಯಾವುದು ಜರ್ನಲಿಸ್ಟ್ಗಳನ್ನ ನಾವು ತುಂಬ ತಪ್ಪು ಮಾಡಿದ್ದೀವಿ, ತುಂಬ ತಪ್ಪು ಮಾಡಿದ್ದೀವಿ
ಯಾಕೆ?
ನಾವಂದರೆ ಜರ್ನಲಿಸ್ಟ್ರು, ಈಗಿನ ಜರ್ನಲಿಸ್ಟ್ಗಳು. ನಾನು ಅವಮಾನ ಆಗ್ತಾ ಇರೋದು ಆ ಕಾರಣಕ್ಕಾಗಿ ಅಂತೇಳಿ ಹೇಳ್ತಾ ಇರೋದು. ನಮ್ಮ ಕಾಲದ ಇದಲ್ಲ, ನಮ್ಮ ಬೇರೆ ಬೇರೆ, ಅದು ಜರ್ನಲಿಸಮೇ ಬೇರೆ. ಇವತ್ತಿಗೂ ಒಬ್ಬರು ಹಿರಿಯ ನಟಿಯರು ಸಿಕ್ಕಿದ್ರೆ ಹೇಳ್ತಾರೆ, ಏ ನಮ್ಮ ಕಾಲ ಸುವರ್ಣ ಕಾಲ ಅಂತ. 100% ಸುವರ್ಣ ಕಾಲ, ಗೋಲ್ಡನ್ ಇರಾ ಅದು ನಮ್ಮದು. ಯಾವ ಪ್ರಲೋಭನ ಆಗಲಿ, ಅದು ಕೊಡೋದು ಇದು ಕೊಡೋದು. ಹೆಚ್ಚೆಂದರೆ ರಮೇಶ್ ದೀಪಾವಳಿಗೆ ಒಂದು ಸ್ವೀಟ್ ಕಳಿಸ್ಬೋದು ಮನೆಗೆ, ಅದು ಕುಟುಂಬದ ಇದು, ಅದು ನಾವು ತಗೊಳ್ತೇವೆ, ಅದು ಅದಕ್ಕೆ ಬೇರೆ ಅರ್ಥ ಕಲ್ಪಿಸಬೇಕಾಗಲ್ಲ.
ಅದರೊಳಗಡೆ ಕವರ್ ಒಳಗಡೆ ಸಮಥಿಂಗು ಅದೆಲ್ಲ
ಅದು ಏನಂತೀವಿ ಚೇಚೆ ರೆಸ್ಪೆಕ್ಟೇ ಮಾಡಲ್ಲ ನಾನು. ಒಂದು ಸ್ವೀಟ್ ಅಷ್ಟೇ. ಈ ಮನೆಗೆ ಒಂದು 10 ಸಲ ಬಂದಿರ್ಬೋದು ಸುದೀಪ್. ಈ ಮನೆ ಗೃಹಪ್ರವೇಶಕ್ಕೆ, ಆಮೇಲೆ ಮಗನ ಉಪನಯನಕ್ಕೆ ಎಲ್ಲ ಬಂದು ನಾನು ಕರ್ದಲ್ಲಿಗೆ ಬಂದಿದ್ದಾರೆ.
ಉಸಿರೇ ಈ ಉಸಿರ ಕೊಲ್ಲಬೇಡ.
ಗ್ರೇಟ್ ಸುದೀಪ್ ಆತ ನನಗೆ ತುಂಬ ಹತ್ತಿರ, ತುಂಬ ಅಂದರೆ ತುಂಬ ಹತ್ತಿರ. ನನ್ನ ಶುಭಮ ರಿಲೀಸ್ ಮಾಡಿದ್ದು ಸುದೀಪ್ ರವಿ ಬೆಳಗೆರೆ ಮತ್ತು ತಾರಮ್ಮ.
ಸುದೀಪೇ.
ಸುದೀಪ್ ಬಗ್ಗೆ ಕೆಟ್ಟದಾಗಿ ಬರೀತಾ ಇದ್ರು ರವಿ. ಸುದೀಪ್ ಫೋನ್ ಮಾಡಿದರು, ಸ್ವಲ್ಪ ನಿಮ್ಮ ಫ್ರೆಂಡ್ ಹತ್ರ ಹೇಳಿ ಕಮ್ಮಿ ಮಾಡಲಿಕ್ಕೆ ಹೇಳಿ, ನಾನು ಬೇಕಿದ್ರೆ ಬರ್ತೇನೆ ಆಫೀಸಿಗೆ ಅಂತೇಳಿ. ಆಯ್ತು ಹೇಳ್ತೇನೆ ಅಂತ ಹೇಳಿದೆ. ಅವ ಕೇಳಲ್ಲ ಅಂತ ಗೊತ್ತು ನನ್ನ ಮಾತು ಈ ವಿಚಾರದಲ್ಲಿ. ಹೋದೆ ರವಿ ಹತ್ರ ಹೇಳಿದೆ, ಹೀಗೆ ಸುದೀಪ್ ಹೇಳಿದ್ದಾರೆ ಅಂತ. ಬೇಕದು Kannada ಅದೆಲ್ಲ ಬೇಕು, ನನ್ನ ಹತ್ರ ಬರಬೇಕು ಅವರೆಲ್ಲ ಅಂತ ಹೇಳ್ದ. ಇರ್ಬೋದು, ಯಾವ ಸ್ಟ್ರಾಟಜಿ ಅಂತ ನನಗೇನೋ ಗೊತ್ತಾಗಿಲ್ಲ.
ಬರಲಿಲ್ಲ. ಬಟ್ ಆವಾಗಲೇ ನಾನೊಂದು ಪ್ರತಿಜ್ಞೆ ಮಾಡಿದ, ನನ್ನ ಮಕ್ಕಳು ನಿಮ್ಮಿಬ್ಬರು ಒಂದು ಸೇರಿಸಿ ಸೇರಿಸ್ತೀನಿ. ಆ ಉಪೇಂದ್ರ ರವಿ ಬೆಳಗೆರೆ ಸೇರಿಸಿದ್ದೇನೆ, ಸುದೀಪ್ ಇವನ ರವಿ ಬೆಳಗೆರೆ ಸೇರಿಸೋದು ನನಗೇನು ದೊಡ್ಡ ವಿಷಯ ಅಲ್ಲ ಅಂತೇಳಿ ಶುಭಮ್ಮಗೆ ಇಬ್ಬರನ್ನು ಕರೆದಿದ್ದು. ಸ್ಟೇಜ್ ಮೇಲೆ ನಾನು ಹೇಳಿದ್ದೇನೆ ಇದನ್ನು, ಇದು ಪ್ರತಿಜ್ಞೆ ಮಾಡಿ ಅವರಿಬ್ಬರು ಇರಬೇಕು ಅಂತೇಳಿ ಕರೆಸಿದ್ದು ಮಾತಾಡಿ. ಅವರು ಕಾಲು ಎಳೆದುಕೊಂಡು ತಮಾಷೆಯಾಗಿ ಸುದೀಪ್ ಒಂದು ದಿವಸ ಬಂದು ಹೋಗುವಾಗ ಸುದೀಪ್ ಹೋದರು. ನಾವು ಒಟ್ಟಿಗೆ ಟಿಫಿನ್ ಮಾಡಿದ್ವಿ ಬೆಳಗ್ಗೆ, ಮನೆ ಒಟ್ಟಿಗೆ ಒಂದು ಒಂದು ಅರ್ಕಲು ಮುರ್ಕಲು ಟೇಬಲ್ ಇದೆ, ಡೈನಿಂಗ್ ಟೇಬಲ್ ಇದೆ, ಅಲ್ಲಿ ಕೂತ್ಕೊಂಡು ತಿಂದು ಹೋದರು. ಹೋದ ಸ್ವಲ್ಪ ಹೊತ್ತಾಗಬೇಕಿದ್ರೆ ಸುದೀಪ್ ಫೋನ್ ಮಾಡಿದರು, ಅಣ್ಣ ನಾನು ಏನೋ ಒಬ್ಬರನ್ನ ಕಳಿಸಿದ್ದೀನಿ, ಅವ್ರು ಏನು ಕೊಡ್ತಾರೋ ಅದು ತಗೊಳ್ಳಿ ಅಂತ ಹೇಳಿದ್ರು. ಏನು ಹಾಗೆಲ್ಲ ತಗೊಳ್ಳಿಕ್ಕೆ ಆಗಲ್ಲ ಸುದೀಪ್, ನೀನು ಸುಮ್ಮನೆ ಇದು ಮಾಡಬೇಡ. ಇಲ್ಲ ಇಲ್ಲ, ಅದು ಬೇರೆ ವಿಷಯದಲ್ಲಿ ತಗೊಳ್ಳಿ. ಬಂದ ಆ ಡ್ರೈವರ್ ಬಂದು ಒಂದು ಪ್ಯಾಕೆಟ್ ಕೊಟ್ಟ, ಒಂದು ಫ್ರೂಟ್ಸು, ಅದು ಆಮೇಲೆ ಒಂದು ಸೀರೆ, ಬಳೆ, ಕುಂಕುಮ, ಅರಿಶಿನ ಕುಂಕುಮ ಇದೆಲ್ಲ. ಇದೇನಾಗಿದೆ, ನೀನು ಹೋಗುವಾಗ ಮುತ್ತೈದೆ ಮನೆಗೆ ಹೋಗ್ತಾ ಇದ್ದಿ, ಹೋಗುವಾಗ ಏನಾದ್ರು ತೊಗೊಂಡು ಹೋಗ್ಬೇಕು ಅಂತ ಅಮ್ಮ ಹೇಳಿ ಕಳಿಸಿದ್ದು, ಸರೋಜಮ್ಮ, ಮರ್ತು ಬಿಟ್ಟಿದ್ದಾನೆ, ಅದನ್ನು ಕಳಿಸ್ತಾನೆ ಅಂತ ಹೇಳಿದ್ದು.
ತವರು ಮನೆ ಬಾಗಿನ.
ಎಸ್, ಅಷ್ಟೇ ಇಮೋಷನಲ್ ಟಚಿಂಗ್ ಇದು. ತಂದು ಕೊಟ್ಟ ನೋಡ್ತಾನೆ, ಇಷ್ಟಿದೆ, ಎಂಥ ತಾಯಿ ಅದು, ಅದು ಸಂಸ್ಕಾರ ಅಂದರೆ ಅದು ಅಂತ. 2 ದಿವಸ ಕಳಿಬೇಕಿದ್ರೆ ಪೇಪರ್ನಲ್ಲಿ ಬಂದೇ ಬಿಡ್ತು, ಸೀರೆ ಕೊಟ್ಟಿದ್ದಾನೆ, ಅದರೊಟ್ಟಿಗೆ ದುಡ್ಡು ಕೊಟ್ಟಿದ್ದಾನೆ. ಅದು ಏನು ಹೇಳೋದು, ದುಡ್ಡು ಕೊಟ್ಟಿದ್ದಾನೆ ಅಂತ ಹೇಳ್ಬೇಕಾ? ಆಯ್ತಪ್ಪ, ಕೊಟ್ಟ, ಯಾರು ಕೊಟ್ಟ, ಯಾವುದಕ್ಕೆ ಕೊಟ್ಟ ಹೇಳಿ ಆಧಾರ. ಅದು ದೊಡ್ಡ ಸ್ಪ್ರೆಡ್ ಆಯಿತು. ಯಾರೊಬ್ಬ ಜರ್ನಲಿಸ್ಟ್.
ಸೊ ನಿಮ್ಮ ಬಗ್ಗೆನೂ ಬರೀತಾರೆ.
ಹೌದೌದು, ಯಾಕೆ ರವಿ ಬೆಳಗೆರೆನೇ ಬರ್ತೀನಿ, ರವಿ ಬೆಳಗೆರೆನೇ ಬರ್ತೀನಿ, ನಾನು ಇಷ್ಟೆಲ್ಲ ಹೇಳ್ತಾನಲ್ಲ.
ಸೊ ಪತ್ರಕರ್ತರ ಬಗ್ಗೆ ಹುಡುಕ್ತಿದ್ದಾರೆ
ಶೋ ರಾಮ, ಒಂದು ಪುಟ ನನ್ನ ಬಗ್ಗೆ, ಇವನು ಹಾಗೆ ಅವನು ನೆಗೆಟಿವ್ ಮತ್ತು ಪಾಸಿಟಿವ್ ಇಲ್ವಲ್ಲ, ಹಾಗೆ ಹೀಗೆ ಹಾಗೆ ಹೀಗೆ ಅಂತೇಳಿ.
ನೆಗೆಟಿವ್.
ನಾನು ಏನಪ್ಪ ಎಂತ ಏನು ಹೇಳೋದು, ರವಿ ಬೆಳಗೆರೆ ನನ್ನ ಬಗ್ಗೆ ಬರಿತಾ ಇದ್ದಾನೆ ವಿರುದ್ಧವಾಗಿ. ಸುಮ್ಮನೆ ಅದೇ ಒಂದು ಫೋನ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ನನ್ನ ಕೆಲಸ ನಡೀತಾ ಇತ್ತು, ಯಾವುದೋ ಅಂಕಣ ಬರೆಯೋದು, ಅದು ನಿಲ್ಲಿಸಲಿಲ್ಲ, ಅದು ನಿಲ್ಲಿಸಿಲ್ಲ. ನನ್ನ ಫೋಟೋ ಸಮೇತ ಮೌನ ಮಾತಾದಾಗ, ಇದು ಮೌನ ಮಾತಾದಾಗ ಮಾತಾಗಲಿಲ್ಲ, ಇದು ಮೌನ. ಈ ಅಮೆರಿಕ ಅಮೆರಿಕ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು, ನಾಗತಿಹಳ್ಳಿ ಚಂದ್ರಶೇಖರ್ ಅಭಿನಯ ಥಿಯೇಟರ್.
ಯಾವ ಮೋಹನ ಮುರಳಿ ಕರೆಯಿತು.
ಅಲ್ಲಿ ರವಿ ಬಂದಿದ್ದ. ರವಿ ನನ್ನನ್ನು ಹುಡ್ಕೊಂಡು ಬಂದ, ಬಂದುಬಿಟ್ಟು ಜೇಬಿಗೆ 2000 ರೂಪಾಯಿ ಹಾಕಿದ. ನನಗೆ ನಿಮ್ಮ ಹತ್ರ ಕೆಲಸ ಇದೆ. ಅಲ್ಲಿವರೆಗೆ ಮಾತಿಲ್ಲ, ಸಿಟ್ಟು, ಇಬ್ಬರಿಗೆ ಸಿಟ್ಟು.
ಆದ್ರೆ ಅಂಕಣಗಳು ಬರ್ತಾ ಇದ್ದಾವೆ.
ಅಂಕಣ ಬರ್ತಾಯಿತ್ತು. ಇದು ವಿಚಿತ್ರ ಸಿಟ್ಟು, ಇದು ಕೋಪ. ಅವನದು ಅಷ್ಟೇ, ನಂದು ಅಷ್ಟೇ. ಒಂದು ಸಣ್ಣ ಪ್ರತಿಷ್ಠೆ. ಜೇಬಿ ದುಡ್ಡಕ್ಕೆ ಪ್ರೆಸ್ ಕ್ಲಬ್ಬಿಗೆ ಬನ್ನಿ ಅಂತ ಹೇಳಿದೆ. ದುಡ್ಡು ಯಾಕೆ ಇದು ಅಂತ. ನೀವು ಬಾ, ನಾನು ಹೇಳ್ತೇನೆ ಅಂತ ಹೋದ. ನಾನು ಅಚ್ಚರಿ ಅಂತ ಒಂದು ಮ್ಯಾಗಝೀನ್ ಮಾಡ್ತಾಯಿದ್ದೀನಿ, ಅದರ ಮುಖಪುಟ ನೀವು ಮಾಡಬೇಕು, ಅದರ ಅಡ್ವಾನ್ಸ್ ಇದು ಅಂತ ಹೇಳಿ. ಹಾಂ, ಈಗ ಓಕೆ, ಕೆಲಸ ಕೊಟ್ಟು ದುಡ್ಡು ಕೊಟ್ಟರೆ ನಾನು ತಗೊಳ್ತೇನೆ ಮತ್ತು ಬಿಡುವುದಿಲ್ಲ, ದುಡ್ಡು ವಸೂಲೇ ಮಾಡಿರ್ತಾನೆ ಅಂತೇಳಿ ಒಂದು ಮಾಡಿಕೊಟ್ಟೆ. ಅದಿದೆ, ಅದರ ಕವರ್ ಪೇಜ್ ಈಗಲೂ ನನ್ನ ಹತ್ರ ಇದೆ, ಬ್ರಹ್ಮಾಡಿ ಪ್ರಿಂಟ್ ಇದೆ, ಅದು ಕೊಟ್ಟೆ.
ಅಚ್ಚರಿ ಮಾಡಲಿಲ್ಲ ಅವರು, ಅಚ್ಚರಿ ಮಾಡಲಿಲ್ಲ.
ಹಾಂ, ಮಾಡಿದೆ. 2 ಇಶ್ಯೂ ಪ್ರಿಂಟ್ ಮಾಡಿದ್ದಾರೆ. ಅದನ್ನೇ ಓ ಮನಸ್ಸೆ ಅಂತ ಆಮೇಲೆ ಚೇಂಜ್ ಮಾಡಿಕೊಂಡ್ರು. ಒಟ್ಟು ಕಾನ್ಸೆಪ್ಟ್ ಚೇಂಜ್ ಮಾಡಿದರು. ಕವರ್ ಪೇಜ್ ಬೇರೆ ಯಾರು ಮಾಡಿದರು, ಇದಕ್ಕೆ ನಾನೇ ಮಾಡಿದ್ದು. ಅಂದಮೇಲೆ ಆ ಥರ ಫಸ್ಟ್ ಪುಸ್ತಕ ಬಂತು, ಯಾವುದು ಕಾಸ್ಬಾತ್ 1 2 3 ಅಂತ ಬಂತಲ್ಲ, ಅದರಲ್ಲಿ ಒಂದಕ್ಕೆ ನಾನು ಮುಖ ಕವರ್ ಪೇಜ್ ನಾನು ಮಾಡಿಕೊಟ್ಟಿದ್ದೆ ರವಿ ಬೆಳಗೆರೆಗೆ. ನನ್ನನ್ನೇ ಬಿಟ್ಟಿಲ್ಲಂತೆ. ಇದು ಅವನು ಜೈ ಜಗದೀಶ್ ಯಾರು, ಇನ್ನೊಬ್ಬರು ಯಾರು, ಅವರಿಗೆ ಈ ಕ್ಯಾರೆಲ್ಲ
ಯಾಕೆ ರವಿ ಬೆಳಗೆರೆ ನೆಗೆಟಿವ್ ಹುಡ್ಕೋದು, ಸೇಲ್ ಆಗುತ್ತೆ ಅಂತ?
ಸೇಲಾಗುತ್ತಂತ.
ಸೊ
ಬದುಕು ಕೊಟ್ಟಿದ್ದೆ ಅವನಿಗೆ ಅದರಿಂದ. ಹಾಯ್ ಬೆಂಗಳೂರು ಅಂದ್ರೆ ಏನು?
ಎಲ್ಲ ಕೆಟ್ಟದ್ದು ಹುಡ್ಕೋದು, ಹುಳುಕುಗಳು ಹುಡ್ಕೋದು, ಪೊಲಿಟಿಷಿಯನ್ಸು, ರೌಡಿಗಳು, ಸಿನಿಮಾದವರು.
ಎಲ್ಲ ಎಲ್ಲ
ಅದು ನೋಡಿ ಈಗಲೂ ಕೂಡ ಅಷ್ಟೇ. ಉದಾಹರಣೆಗೆ ಗಮನಿಸಿ, ಈಗ ಅದು ಪತ್ರಿಕೆ, ಟ್ಯಾಬ್ಲೆಟ್ ಇತ್ಯಾದಿ ಇತ್ತು. ಈಗ ಯೂಟ್ಯೂಬು, ಡಿಜಿಟಲ್ಲು, ಫೇಸ್ಬುಕ್ ಇತ್ಯಾದಿ ಇದಾವೆ. ಈಗ ಇವಾಗಲೂ ಅಷ್ಟೇ ನೋಡಿ, ನೀವು ಯಾವುದೋ ಒಂದು ವ್ಯಕ್ತಿ ನಾನು ತುಂಬ ಸುಂದರವಾಗಿ ಬದುಕು ಕಟ್ಕೊಂಡೆ ಅಂದರೆ ಒಂದು ಮಟ್ಟಿಗೆ ಹೋಗುತ್ತೆ, ನಾನು ಬದುಕನ್ನ ಹಾಳು ಮಾಡಿಕೊಂಡ್ರೆ ಇನ್ನೂ ಸಿಕ್ಕಾಪಟ್ಟೆ ಹೋಗ್ಬಿಡುತ್ತೆ.
ಈಗಲೇ ಇದೆ.
ಹ್ಞೂ
ಈಗಲೇ ಒಂದು ಚಾನಲ್ ಹಾಗೆ ಮಾಡಿದೆ, ಬರೀ ಅದರಿಂದಲೇ ತುಂಬ ದೊಡ್ಡ ಬೆಳವಣಿಗೆ ಆಯಿತು ಆತನಿಗೆ.
ಹ್ಞೂ
ನನ್ನ ತುಂಬ ಗೆಳೆಯ, ತುಂಬ ಹತ್ತಿರದ ಗೆಳೆಯ.
ಸೊ ನೆಗೆಟಿವಿಟಿ ಯಾವತ್ತೂ ವ್ಯಾಪಾರ ಆಗುತ್ತೆ.
ಇದೆ, ಜನ ಇಷ್ಟಪಡ್ತಾರೆ. ನೆಗೆಟಿವ್ ಅಂದರೆ ತೀರಾ ಉಲ್ಟಾ ಅಂತಲ್ಲ, ಒಂದು ಸಾಫ್ಟ್ ಕಾರ್ನರ್ ಇಟ್ಕೊಂಡು ಜಡಿಯುವುದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲಿಂದ ಬಿತ್ತು ಅಂತ ಗೊತ್ತಾಗಲ್ಲ, ಹೊಡೆದು ಬಿಡ್ತಾರೆ.
ಹ್ಞೂ
ಇಂಥ ಹರಾಮಿ ಆಟ ಎಷ್ಟು ಆಡಿಲ್ಲ ನಾನು.
Ganesh Kasaragod ಸರ್ ಅವರ ಲೇಖನಿಯಿಂದ ಬಂದಂಥ ಪುಸ್ತಕಗಳು ನಿಮಗೆ ಬೇಕು ಅಂತಂದರೆ ನಂಬರ್ ಹಾಕಿದ್ದೇವೆ ಡಿಸ್ಕ್ರಿಪ್ಷನಲ್ಲಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತ ಓದಿಸ್ಕೊಳ್ಳುವಂತಹ ಜೊತೆಗೆ ಆಸಕ್ತಿದಾಯಕವಾದಂತಹ ಚಿತ್ರರಂಗದ ಕಥೆಗಳು ಈ ಪುಸ್ತಕಗಳಲ್ಲಿದ್ದಾವೆ. ತುಂಬ ಸುಲಭಕ್ಕೆ ಓದಿಸ್ಕೊಳ್ಳುತ್ತೆ. ತಗೊಳ್ಳಿ, ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.